ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ, ಕಣ್ಬಿಟ್ಟದೆ ಎದುರಾಳಿಯು ಭಸ್ಮವೇ ನರಸಿಂಹ.
ಹಲೋ ರಾಬರ್ಟ್.
ಹಲೋ ಅಗ್ನಿ, ಹೇಗಿದ್ದೀಯಾ?
ನನಗೇನಾಗಿದೆ? ಸಿಡಿಗುಂಡಿನಂತೆ ಕಂಗೊಳಿಸುತ್ತಿರುವ ಈ ಅಗ್ನಿಯ ಮಗ ನೋಡಿದರೆ ಅರ್ಥ ಆಗುವುದಿಲ್ಲವೇ ನಿನಗೆ?
ಅಗ್ನಿ, ನಾನು ಒಪ್ಪಿಸಿದ ಆ ದಂತದ ಮರ ಮತ್ತು ಆನೆಯ ದಂತದ ಕೆಲಸ ಎಲ್ಲಿಯವರೆಗೆ ಬಂದಿದೆ?
ಆ ಕೆಲಸ ಅಷ್ಟು ಸುಲಭವಾಗಿ ನೆರವೇರುವುದಿಲ್ಲ ರಾಬರ್ಟ್.
ಆ ಕೆಲಸದಲ್ಲಿ ಕಷ್ಟಗಳ ಸರಮಾಲೆಗಳಿವೆ ಅಂತ ನನಗೆ ಗೊತ್ತಿದೆ. ಆದರೆ ನಮ್ಮ ಕಾರ್ಯಕ್ಕೆ ಅಡ್ಡಿಪಡಿಸುವವರು ಯಾರಿದ್ದಾರೆ? ಯಾರು?
ಕಾರ್ಯ ಸಾಧನೆಗೆ ಹೊರಟ ದಾರಿಯಲ್ಲಿ ಅಡ್ಡಾಟದ ಎದುರಿಗೆ ಅಂಜಬುರುಕ ಲೇಡಿ ನಾನಲ್ಲ. ಎದುರಾಳಿಯ ಬಗೆದು ಅವರ ಬಿಸಿ ರಕ್ತವನ್ನು ಕುಡಿಯುವ ನರ ಹಂತಕ ಈ ಅಗ್ನಿ.
ಅಂದರೆ ನಿನ್ನ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ನಿನಗೆ ತಿಳಿಯುವುದೇ ಬೇಡ ಬಿಡು.
ಯಾಕೋ ಈ ತರ ಮಾತಾಡ್ತಿದೀಯಾ?
ನಾನು ಸರಿಯಾಗಿ ಮಾತನಾಡುತ್ತಿರುವೆ. ಏಯ್! ನಿನಗೆ ಹತ್ತಿರುವ ಹಣದ ಮದ ಕೊನೆಗೊಂದು ದಿನ ಕತ್ತಲ ಕೋಣೆಯಲ್ಲಿ ಕರೆದುಕೊಂಡು ಹೋಗುತ್ತದೆ ಎನ್ನುವ ವಿಚಾರ ನೀನು ಮರೆತಂತೆ ಕಾಣುತ್ತದೆ.
ಶಾಬಾಷ್ ಕಣ, ನಿನ್ನನ್ನು ನಿಯತ್ತಿನ ಗೆಳೆಯನೆಂದು ನಂಬಿದ್ದಕ್ಕೆ ನೀನು ನನಗೆ ಹಿಂದೆ ಬುದ್ಧಿವಾದ ಹೇಳುವೆಯಾ? ಲೇ ಅಗ್ನಿ, ಈ ಕಲಿಗಾಲದಲ್ಲಿ ನಿಯತ್ತಾಗಿ ನಡೆದರೆ ತಿನ್ನುವುದಕ್ಕೆ ಕೂಳಿಗೂ ಪರದಾಡಬೇಕಾಗುತ್ತದೆ. ಗತಿ ಇಲ್ಲದ ಭಿಕ್ಷುಕನಂತೆ ಆಲೋಚಿಸಿ ನೋಡು.
ಹಣದಾಸೆಗಾಗಿ ಬಡವರ ಆಸ್ತಿಯನ್ನು ಅಪಹರಿಸ ಮೈಯನ್ನು ಕೊಬ್ಬು ತುಂಬಿಕೊಂಡು ಹದ್ದಿನಂತೆ ಹಾರಾಡುತ್ತಿರುವೆಯ ಆ ಲಾಲ್ಕೋರ್ ನನ್ನ ಮಗನ. ನಿನ್ನ ಸಾಹಸಕ್ಕೆ ನನ್ನ ಸವಾಲ್.
ಬಿಸಿ ರಕ್ತ ಮೈಯಲ್ಲಿ ಹರಿದಾಡುತ್ತಿದೆ ಎಂದು ಈ ಹಮ್ಮೀರನ ಮುಂದೆ ಕೂಗಾಡಿದರೆ ನಿನ್ನ ಉಸಿರು ನಿಲ್ಲುವ ಕೊನೆಯ ಕ್ಷಣ ಹಿಂದೆ ಆಗಿರುತ್ತದೆ. ಹುಷಾರ್ ಮಗನೇ.
ಅಲೇ ಬಚ್ಚ, ಉಸಿರು ನಿಲ್ಲುವ ಎರಡು ಗುಂಡಿಗೆ ಎಣ್ಣೆ. ಈ ರಣರಂಗದಲ್ಲೇ ರಣಗಲಿಯ ಉಸಿರು ನಿಲ್ಲಿಸುವ ಧೈರ್ಯ ನಿನ್ನ ಗುಂಡಿಗೆಯಲ್ಲಿಲ್ಲ. ನೀನು ಮಾಡುವ ಮೋಸ ಎತ್ತ ತಾಯಿಯ ಲಾಡಿ ಬಿದ್ದ ಕೆಲಸ. ನೀನು ಮೋಸಗಾರನಾದರೆ ನಾನು ಮಹಾ ಮೋಸಗಾರ.
ಲೇ ಅಗ್ನಿ, ಬಾಯಿ ಬಿಗಿ ಹಿಡಿದು ಮಾತನಾಡದ ನನ್ನ ಮಗನೇ. ಇನ್ನೊಂದು ಸಾರಿ ನನ್ನ ತಾಯಿಯ ಬಗ್ಗೆ ಮಾತನಾಡಿದರೆ ಪರಿಣಾಮ ಬೇರೆದಾಗಿರುತ್ತದೆ. ಈ ರಾಬಟನ ಶಕ್ತಿಯುಕ್ತಿಯ ಬಗ್ಗೆ ಅರಿತುಕೊಳ್ಳದೆ ನೀನಾಡಿರುವ ಮಾತುಗಳಿಂದ ನನ್ನ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದಿಯುತ್ತಿದೆ. ನನಗೆ ಬಂದಿರುವ ಆವೇಶದಿಂದ ನಿನ್ನನ್ನು ಇಲ್ಲಿಯ ಜೀವಂತ ಸಮಾಧಿ ಮಾಡಿಬಿಡುತ್ತಾನೆ ಮಗನೇ. ಎಚ್ಚರ!
ಏ! ಸಮಾಧಿ! ಯಾರಿಗೆ ಯಾರು ಸಮಾಧಿ ಕಟ್ಟಬೇಕೆಂದು ಆ ಬ್ರಹ್ಮ ಮೊದಲ ನಿರ್ಧಾರ ಮಾಡಿರುತ್ತಾನೆ. ಈ ಕುಬೇರನಿಗೆ ಚಟ್ಟ ಕಟ್ಟಿಸುವ ಯಾವ ಮಗನ ಹುಲಿಯಂತೆ ಅರಿಚಿಕೊಳ್ಳಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಯಮನ ಪಾದಕ್ಕೆ ಕಳಿಸಬೇಕಾಗುತ್ತದೆ.
ಹುಲಿ ಎಲ್ಲ ಕಣೋ, ನೀನೊಂದು ಕುರಿಮರಿ ಅಷ್ಟೇ. ನೀನು ಹೇಳುತ್ತಿರುವ ಕಥೆಯು ಪುಣ್ಯಕೋಟಿಯ ಕಥೆಯಲ್ಲಿ ಹುಲಿಯ ಬಾಯಿಗೆ ಆಹಾರವಾಗಿ ಬಂದ ಗೋವು ನೀನೆಂದು ಮರೆಯಬೇಡ. ಸುಮ್ಮನೆ ಈ ಕಾಳಿಂಗನ ಜೊತೆ ಕಾದಾಡದ ಮರೆಯಾದರೆ ನಿನ್ನ ಜೀವ ಉಳಿಯುತ್ತದೆ, ಇಲ್ಲವಾದರೆ ಇಲ್ಲಿ ಜೀವಂತ ಸಮಾಧಿ ಮಾಡಿಬಿಡುತ್ತಾನೆ. ಎಚ್ಚರ ಮಗನೇ!
ಸಮಾಧಿ? ಹೇ ಬಚ್ಚ, ಯಾರು ಯಾರಿಗೆ ಸಮಾಧಿ ಕಟ್ಟಬೇಕೆಂದು ಮೊದಲೇ ಆ ಪರಮಾತ್ಮ ನಿರ್ಧಾರ ಮಾಡಿರುತ್ತಾನೆ. ಗೋಮಾತೆಯ ಒಡಲನ್ನೇ ಬಗೆದು ದುಡ್ಡಿನ ದರ್ಪದಿಂದ ಮೆರೆಯುತ್ತಿರುವ ನಿಮ್ಮಂತ ಮೂರ್ಖ ರಾಜಕಾರಣಿಗಳಿಗೆ ಮುಕ್ಕಣನ ಮೂರನೇ ಕಣ್ಣನ್ನು ವರವಾಗಿ ಪಡೆದುಕೊಂಡ ಈ ಭೂತಾಯಿಯ ಒಡಲನ್ನೇ ಬಗೆದು ಈ ಬಡವ ಜನರ ಶಾಪ ಸುಳಿವು ಸುತ್ತಿಕೊಳ್ಳದೆ ಬಿಡಲಾರ ಎಂದು ನಿಮ್ಮ ಅಂತ್ಯವಾಗುವ ಕಾಲ ತುಂಬಾ ಸಮೀಪದಲ್ಲಿದೆ. ಅದು ಅದು ಈ ಬಲರಾಮನ ಕೈಯಿಂದ.
ಹಣಕ್ಕಾಗಿ ಹೆತ್ತ ತಾಯಿಯನ್ನು ತಲೆ ಹಿಡಿಯುವ ತಲೆ ಹಿಡುಕರ ನಾಡಿನಲ್ಲಿ ಕಾಡಿನಲ್ಲಿರುವ ಗಂಧ ತೆಗೆಯುವುದು ತಪ್ಪಲ್ಲವೋ ಕುರಿಮರಿ? ಸುಮ್ಮನೆ ಈ ಸಿಂಹದ ಮರಿಯ ಜೊತೆ ಸಮರ ಸಾರಬೇಡ. ಹೊರಟಾಗ ಇಲ್ಲಿಂದ.
ಇದೇನಪ್ಪ ಶಿವ, ಈ ಎರಡು ಮಂಗಗಳು ಹುಲಿ ಹಂಗೆ ಜಿಗಿದಾಡ ಶುರು ಮಾಡಿದೆ. ದಣಿ, ನಾನು ಅವರ ಮನೆಗೆ ಹೋಗಿದ್ದೆ, ಅವರ ಮನೆಯಲ್ಲಿ ಇರಲಿಲ್ಲ.
ಲೇ ಬೈರ, ಮೊದಲು ಈ ನನ್ನ ಮಗನ ನಮ್ಮ ಮನೆಯ ನಡುಗಂಬಕ್ಕೆ ಕಟ್ಟಿ ಹಾಕಿ ಕಾಯಿಸಿದ ಎಣ್ಣೆಯನ್ನು ಇವನ ಮೈ ಮೇಲೆ ಸುರಿದು ಚಾಟಿಯಿಂದ ನಾಲ್ಕು ಬಾರಿಸಲೆ, ಆಗ ಇವನಿಗೆ ಬುದ್ಧಿ ಬರುತ್ತದೆ. ನನ್ನ ಮೇಲೆ ಕೈ ಹಾಕುವ ಸಾಹಸ ನೀ ಮಾಡಿದರೆ ಕ್ಷಣದಲ್ಲಿ ನಿನ್ನ ಪಾಲಿಗೆ ಯಮ ಕಿಂಕರ ನಾನಾಗುವ. ಅಲ್ಲೇ ಕಂಬಕ್ಕೆ ಕಟ್ಟಿಸಿಕೊಳ್ಳುವ ಸಿಗೋಸ ಇವನಲ್ಲ. ಈ ರಣಭೂಮಿಯಲ್ಲಿ ರಣಬಲಿಯ ಉಸಿರು ನಿಲ್ಲಿಸುವ ಧೈರ್ಯ ನಿನ್ನ ಗುಂಡಿಗೆಯಲ್ಲಿಲ್ಲ. ಧೈರ್ಯವಿದ್ದರೆ ಈ ಅಗ್ನಿಯನ್ನ ಅಡ್ಡಗಟ್ಟಿದಾಗ ಕ್ಷಣ ಮಾತ್ರದಲ್ಲೇ ಸುಟ್ಟೋಗುವುದು ನಿಮ್ಮಿಬ್ಬರ ಎರಡು ದೇಹಗಳ.
ದಣಿ, ದಣಿ, ನೀವು ಅಂದ್ರೆ ನೀವು ಹೇಳಿದ ಕೆಲಸ ನಾನು ಮಾಡಿ ತೋರಿಸ್ತೇನೆ.
ಲೇ ಬದ್ಮಾಶನ ಮಾನ, ನಿಮ್ಮಂತ ಗುಳ್ಳೆದರಿಗಳ ನನ್ನ ಮೈ ಮೇಲಿನ ಒಂದು ರೋಮ ಕೂಡ ಏನು ಮಾಡೋದಕ್ಕಾಗುವುದಿಲ್ಲ. ನಿಮ್ಮಿಂದ ಏನಿದ್ದರೂ ಹಳ್ಳಿಯ ಬಡ ಬಾಲೆಯರನ್ನು ಒಟ್ಟು ತಂದು ಮಂಚದ ಮೇಲೆ ಮಲಗಿಸಿಕೊಂಡು ಸುಖ ತೀರಿಸಿಕೊಂಡು ಹೆಂಗಸರ ಹತ್ರ ಗಂಡಸರ ತೋರಿಸುವುದಷ್ಟೇ ನಿಮ್ಮಿಂದಾಗುವುದು. ನಿಮ್ಮಂತ ಕಾಮುಕರನ್ನು ಹಬ್ಬಕ್ಕೆ ರೆಡಿ ಮಾಡುವಂತ ಹರಕೆಯ ಕುರಿತರ ಮಾಡಿ ಮುಗಿಸಿ ಬಿಡುತ್ತಾನೆ ಮಗನ. ಇನ್ನು ನಿಮ್ಮ ಅಂತ್ಯವಾಗುವ ಕಾಲ ತುಂಬಾ ಸಮೀಪದಲ್ಲಿದೆ. ಅದು ಅದು ಈ ಅಗ್ನಿಯ ಕೈಯಿಂದ.
ಲೇ ಹುಚ್ಚ, ಬ್ರಹ್ಮ ಬರೆದ ಹಣೆ ಬರಹವನ್ನು ತಿದ್ದಿ ಬರೆದುಕೊಳ್ಳುವ ಕಲಿಯುಗದ ಬ್ರಹ್ಮ ಇವನೆಂದು ನಿನಗೆ ತಿಳಿದಿಲ್ಲ. ಈ ಭೂಮಿಯನ್ನು ಚೆಂಡಿನಂತೆ ರಣರಂಗದಲ್ಲಿ ಚದುರಾಡಿಸಬಲ್ಲ ಚಾಣಕ್ಯ ಈ ನನ್ನಂತ ಕೋಟ್ಯಾಧಿಪತಿಯ ಪ್ರಾಣವನ್ನು ನೀನು ಸಾಕಿದ ನಾಯಿಗಳ ಮುಂದೆ ಆಹುತಿ ಪಡೆಯುವುದು ಸುಲಭದ ಮಾತಲ್ಲ. ಹೇ! ನನ್ನನ್ನು ಕೊಚ್ಚಿ ಹಾಕುವ ತಾಕತ್ ನಿನಗೆಲ್ಲಿಂದ ಬರಬೇಕಾ ಗಂಡ್ಸ? ನಾನು ಮನಸ್ಸು ಮಾಡಿದರೆ ನಿನ್ನ ಶವ ಕೂಡ ನಿನ್ನ ಬಂಧುಗಳಿಗೆ ಸಿಗದಂತೆ ಮಾಡುವ ತಾಕತ್ ನನಗಿದೆ. ನಾನು ನಿನ್ನ ಮೇಲೆ ಕೈ ಹಾಕುವ ಮೊದಲು ಇಲ್ಲಿಂದ ತೊಲಗಾಚೆ.
ಏಯ್! ಈ ಅಗ್ನಿಯ ಮೇಲೆ ಕೈ ಹಾಕುವ ಮುನ್ನ ನೂರಾರು ಸರಿ ಆಲೋಚನೆ ಮಾಡು ಮಗನ. ಸಾಹಸ ಮಾಡಿದ ಮರುಕ್ಷಣದಲ್ಲೇ ನಿನ್ನ ಪಾಲಿಗೆ ಯಮ ಕಿಂಕರ ನಾನಾಗುವೆ. ಸುಮ್ಮನೆ ನನ್ನನ್ನು ಕೆಣಕದ ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗ. ನನ್ನ ಹೆಸರು ಹೇಳಿಕೊಂಡು ಬದುಕಿಕೋ ನನ್ನ ಮಗನ. ಮುಂದೊಂದು ದಿನ ನಿನ್ನ ಎಲ್ಲ ಲೆಕ್ಕ ಚುಕ್ತ ಮಾಡಲು ಚಿತ್ರಗುಪ್ತನ ಜೊತೆಗೆ ಕರೆದುಕೊಂಡು ಬರುತ್ತೇನೆ. ಅದು ಜೀವಂತವಾಗಲ್ಲ, ನಿನ್ನ ಶವದ ಯಾತ್ರೆಯನ್ನಾಗಿ ಮಾಡಿ ಈ ನಾಡಿನ ಜನತೆಗೆ ತೋರಿಸುವೆ ರಾಬರ್ಟ್ ಹಬಿ ಪಿಕ್ಚರ್ ಹೈ ಅಂತ.
ಇದೇನ್ರಿ ದಣಿ, ನಾವು ಸಾಕಿದ ನಾಯಿ ನಮ್ಮ ಮುಂದೆ ಹುಲಿಯಂಗೆ ಜಿಗಿದಾಡಕತ್ತೈತಿ. ಇದನ್ನು ಪಳಗಿಸಲೇಬೇಕು. ಇದರ ಕೆಲಸ ನಮಗೆ ಒಪ್ಪಿಸಿ ಬಿಡೆ.
ಹೋಗು ಹೋಗಲೇ ಬಡಿವಾರದ ಬಿಂಕದ ನಾಯಿ. ನಾಯಿ ಬೊಗಳಿದ ಕೂಡಲೇ ಈ ದೇವಲೋಕ ಹಾಳಾಗುವುದಿಲ್ಲ. ನಿನ್ನಂತ ಬೀದಿ ನಾಯಿಗಳಿಂದ ನನಗೇನು ಆಗುವುದಿಲ್ಲ. ನೀನೀಗ ಹೆದುರು ಹಾಕಿಕೊಂಡಿರುವುದು ಸಿಂಹದಂತೆ ಗರ್ಜಿಸುವ ಹಿಂಡು ಸಿಂಹಗಳ ತಂಡ ನಾಯಕನನ್ನ. ಲೇ ಅಗ್ನಿ, ಇಂದಿನಿಂದ ಪ್ರಾರಂಭವಾಗಿದೆ ಕಣ ನಮ್ಮಿಬ್ಬರ ಮಧ್ಯೆ ಯುದ್ಧ. ಜಯಘೋಷ ನನ್ನದೇ. ನಿನಗೆ ಸೋಲೆನ್ನುವ ತಂತ್ರ ಹೆಣೆಯುವ ಕುತಂತ್ರ ಬುದ್ಧಿವನ್ನು ನಾನೆಂದು ನಿನಗೆ ಗೊತ್ತಿಲ್ಲ. ನಿನ್ನ ಬೆನ್ನ ಹಿಂದೆ ಬೇತಾಳದಂತೆ ಕಾಡುತ್ತಾನೆ ಶನಿಯಾಗಿ. ಶುರುವಾಯಿತು ಮಗನೇ ನಿನ್ನ ಕಣ್ಣೀರಿನ ಕಡಲಧಾರೆ. ಮುಂದೆ ನಿನಗೆ ತಿಳಿಯುತ್ತದೆ ಈ ರಾಬರ್ಟನ ಮಾಯ ಜಾಲ. ನಿನ್ನ ಪಾಲಿಗೆ ಯಮ ನಾನೇ ಕಣ, ನಾನೇ.
ದಣಿ, ಅವಸರ ಮಾಡ್ಕೋಬೇಡ್ರಿ. ನಾನು ನಿಮಗೆ ತಂತ್ರಗಳನ್ನು ಎಣೆದು ಕೊಡುವ ಮಂತ್ರಿ ನಾನಿರಬೇಕಾದ್ರೆ ಚಿಂತೆ ಏಕೆ ನಿಮಗೆ?
ಬೇಡ, ಒಳಗಡೆ ಡ್ರಿಂಕ್ಸ್ ಇದೆಲ್ಲ ತೆಗೆದುಕೊಂಡು ಹೋಗು.
ಓ, ಈ ಡ್ರಿಂಕ್ಸ್ ಇಲ್ಲಿಗೆ ತಂದದ್ದು ಯಾಕೆ? ನಮ್ಮ ಮಾಮೂಲಿ ಜಾಗಕ್ಕೆ ಹೋಗಿ ತುಂಡು ಗುಂಡಿನ ವ್ಯವಸ್ಥೆ ಮಾಡಿಕೊಂಡು ಹೋಗೋಣ ನಡಿ.